ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊರಟಿರೋದು ಮಂಗಳೂರು ಏರ್ಪೋರ್ಟಿಗೆ. ಅದೆಷ್ಟು ಬೇಗ ತ್ರೀ ಮಂತ್ಸ್ ಆಯ್ತಂತ ಗೊತ್ತಿಲ್ಲ. ನನ್ನ ತಂಗಿ ದುಬೈ ಹೋಗಿ, ಅವರ ಹಸ್ಬೆಂಡ್ ದುಬೈಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವಳು ವಿಸಿಟಿಂಗಲ್ಲಿ ದುಬೈ ಹೋಗಿದ್ಲು. ನಾವಿವತ್ತು ಅವಳನ್ನು ಮನೆಗೆ ಕರ್ಕೊಂಡು ಬರುವ ಅಂತ ಹೇಳಿ ಮಂಗಳೂರಿಗೆ ಹೊರಟಿದ್ದೇವೆ. ಮೂಡುಬಿದ್ರೆ ಪಕ್ಕ ಹೋಗುವಾಗ ಹಸ್ಬೆಂಡಿಗೆ ಕಾಲ್ ಮಾಡಿ ತಿಂಡಿ ಬೇಕು ಅಂತ ಹೇಳಿದ್ದೆ. ಹೆಂಡತಿಗೆ ಏನೆಲ್ಲ ತಿಂಡಿ ಇಷ್ಟನೋ ಅದನ್ನೆಲ್ಲ ಗಂಡ ಒಂದು ತೊಟ್ಟೆಗಾಕಿ ಹಿಡ್ಕೊಂಡು ನಿಂತಿದ್ರು. ಮೂಡುಬಿದ್ರೆಯಲ್ಲಿ ತಿಂಡಿಯನ್ನು ಕೊಟ್ಟರು. ನಾನು ಸಹ ಏನೆಲ್ಲ ಉಂಟಂತ ನೋಡಿ ಆಯಿತು. ಅವ್ರ ಹತ್ರ ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಮಾತಾಡಿ ಅವಳನ್ನ ಕರ್ಕೊಂಡು ಬರಲಿಕ್ಕೆ ಮೊದಲೇ ಲೇಟಾಗಿತ್ತು ನಾವು ಹೊರಟದ್ದು. ಹಾಗೆ ಅವರಿಗೆ ಬಾಯ್ ಬಾಯ್ ಹೇಳಿ ಅಲ್ಲಿಂದ ಹೊರಟು ಹೋದ್ವಿ. ಏರ್ಪೋರ್ಟ್ ಒಳಗೆ ಹೋಗಿ ಆಯಿತು. ಅಲ್ಲಿಯ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ಅವಳು ಎಲ್ಲಿದ್ದಾಳೆ ಅಂತ ಹುಡುಕ್ತಾ ಹೋಗಿ ಆಯಿತು. ನಾವು ಎಂಟ್ರೆನ್ಸಲ್ಲೇ ಹೋಗಿದ್ವಿ, ಬಟ್ ಅವಳು ಅರೈವಲ್ಸಲ್ಲಿದ್ಲು. ತ್ರೀ ಮಂತ್ಸಿಂದ ಮಿಸ್ ಮಾಡ್ಕೊಂಡಿದ್ದ ನಮ್ಮ ತಂಗಿಯನ್ನು ಯಾವಾಗ ನೋಡ್ತೇವೋ ಅಂತ ಖುಷಿಯಲ್ಲಿ ಅವಳನ್ನು ನೋಡಲಿಕ್ಕೋಸ್ಕರ ಹುಡುಕ್ತಾ ಹೊರಟಾಯಿತು. ಏರ್ಪೋರ್ಟಿಗೆ ಲ್ಯಾಂಡ್ ಆದೆ ಅಂತ ಹೇಳುವ ಹೇಳುವಾಗನೇ ನಮಗೆ ತುಂಬ ಖುಷಿಯಾಗಿತ್ತು. ಅದರಲ್ಲೂ ಸಹ ಅವಳನ್ನು ನೋಡುವಾಗ ಇನ್ನೂ ಖುಷಿಯಾಗಿತ್ತು. ನಾನು ಮತ್ತು ಅಮ್ಮ welcome to India ಅಂತ ಹೇಳಿ ಅವಳಿಗೆ ವಿಶ್ ಮಾಡಿ ಆಯಿತು. ಆಮೇಲೆ ಅಲ್ಲಿಂದ ಹೊರಟು ಮನೆ ಕಡೆ ಬಂದ್ವಿ. ದಾರಿಯಲ್ಲಿ ಬರುವಾಗ ಮೂಡುಬಿದ್ರೆ ಹತ್ರ ಓಂಕಾರ್ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಹೋಗಿದ್ವಿ. ಹಸ್ಬೆಂಡಿಗೆ ಸಹ ಕಾಲ್ ಮಾಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡುವ, ಹೋಟೆಲಿಗೆ ಬನ್ನಿ ಅಂತ ಕರೆದಾಯಿತು. ನಾವು ಚಿಕನ್ ಟಿಕ್ಕಾ ಬಿರಿಯಾನಿ ಹಾಗೆ ಫಿಶ್ ಕರಿ ರೈಸ್ ತಗೊಂಡಾಯಿತು. ಫಿಶ್ ಫ್ರೈ ತಗೊಂಡಿದ್ವಿ, ತುಂಬ ಸೂಪರಾಗಿ ಇತ್ತು. ಒಂದ್ಸಲ ಮೂಡುಬಿದ್ರೆ ಕಡೆ ಬಂದರೆ ಈ ಹೋಟೆಲಲ್ಲಿ ಎಲ್ಲರೂ ಟ್ರೈ ಮಾಡಿ ಆಯಿತಾ.
ಆಮೇಲೆ ಅಲ್ಲಿಂದ ಜೋಡ್ ರಸ್ತೆ ಬಂಗ್ಲೆಗುಡ್ಡೆಯಲ್ಲಿ ಹೊಸದಾಗಿ ಸ್ಮಾರ್ಟ್ ಬಜಾರ್ ಹಾಕಿದಾರಲ್ಲ, ಸರಿ ಜಸ್ಟ್ ನೋಡಿ ಹೋಗುವ ಅಂತ ಹೇಳಿ ಒಳಗಡೆ ಹೋದ್ವಿ. ಎಲ್ಲ ಐಟಮ್ಸ ಅಫೋರ್ಡಬಲ್ ಪ್ರೈಸಲ್ಲಿ ಇತ್ತು, ಹಾಗೆಯೇ ಆಫರ್ಸೇ ಇತ್ತು, ಡಿಸ್ಕೌಂಟ್ ಸಹ ಇತ್ತು. ಟೂ ತೌಸಂಡ್ ರುಪೀಸಿಗೆ ಏನಾದರೂ ಪರ್ಚೇಸ್ ಮಾಡಿದ್ವಿ ಅಂತ ಹೇಳಿದರೆ ನೈನ್ ರುಪೀಸಿಗೆ ಎರಡು ಕೆ ಜಿ ನೀರುಳ್ಳಿ ಫ್ರೀ ಅಂತೆ. ಹಾಗೆಯೇ ಎ ಟು ಝೆಡ್ ಐಟಮ್ಸ್ ಇತ್ತು ಅಲ್ಲೇ. ತರಕಾರಿ, ಫ್ರೂಟ್ಸ್, ಸೊಪ್ಪು ಇದೆಲ್ಲ ತುಂಬಾ ಫ್ರೆಶ್ ಆಗಿ ಇತ್ತು. ಈ ಥರ ಮಾಲಿಗೆಲ್ಲ ಹೋಗೋದಾದರೆ ಫ್ರೀ ಮಾಡ್ಕೊಂಡು ಹೋಗಬೇಕು. ಅರ್ಜೆಂಟಲ್ಲಿ ಹೋದರೆ ಐಟಮ್ಸ ನೋಡಲಿಕ್ಕೂ ಆಗೋದಿಲ್ಲ, ತಗೊಳ್ಲಿಕ್ಕೂ ಆಗೋದಿಲ್ಲ. ಏನಾದರೂ ಒಂದು ಐಟಮ್ಸ್ ತಗೊಳ್ಲಿಕ್ಕೆ ಹೋದರೆ ಈ ಅಮ್ಮನವರದ್ದು ಅದುಂಟಲ್ಲ, ಅದೇಕೆ ತಗೊಳ್ತೀಯ, ಅದುಂಟಲ್ಲ ಮನೆಯಲ್ಲಿ ಅಂತ. ನಿಮ್ಮಮ್ಮನವ್ರು ಸಹ ಇದೇ ಡೈಲಾಗ? ಹಾಗೆ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ ಆಯಿತಾ. ಒಂದ್ಸಲ ಕಾರ್ಕಳ ಸೈಡ್ ಹೋದರೆ ಇಲ್ಲಿಗೆ ವಿಸಿಟ್ ಮಾಡಿ ಆಯಿತಾ.
ನಾವು ಹೋದದ್ದು ಸಂಡೇ ಅಲ್ಲ, ಹಾಗೆ ಫುಲ್ ರಶ್ ಸಹ ಇತ್ತು. ಬಿಲ್ಲಿಂಗ್ ಕೌಂಟ್ರ್ ಸಹ ಫುಲ್ ರಶ್ ಇತ್ತು. ಹಾಗೆ ಜಾಸ್ತಿ ಐಟಮ್ಸ್ ಏನು ತಗೊಳ್ಲಿಕ್ಕಾಗಲಿಲ್ಲ. ಅಲ್ಲಿಂದ ಪುನಃ ಮನೆ ಕಡೆ ಹೊರಟ್ವಿ. Thanks for watching. Subscribe ಮಾಡಲಿಕ್ಕೆ ಮರಿಬೇಡಿ ಆಯಿತಾ. ಟಾಟಾ, ಬಾಯ್ ಬಾಯ್.